ಹಾಂ, ಒಳ್ಳೆ ಕೆಲಸ ಆಯಿತು. ನಾನೇ ನಿಮಗೆ ಕಾಲ್ ಮಾಡಬೇಕು ಅಂದ್ಕೊಂಡಿದ್ದೆ.
ಅಮ್ಮ, ಇಲ್ಲಿ ಚೆನ್ನಾಗಿ ಊಟ ಸಿಗುತ್ತೆ.
ಹೌದಾ?
ನಾನು ನಿಮಗೆ ಎಷ್ಟೊತ್ತಿಂದ ಕಾಲ್ ಮಾಡ್ತಿದ್ದೀನಿ ಅಂತ ಗೊತ್ತಾ?
ಇಲ್ಲಿ ಫುಡ್ ವೆರೈಟೀಸ್ ತುಂಬ ಜಾಸ್ತಿ ಇದೆ ಅಮ್ಮ.
ನಮಗೊಂದು ಮುಖ್ಯವಾಗಿರೋ ಬಿಸ್ನೆಸ್ ಬರೋ ಟೈಮು
ಏನ್ರಿ, ನನಗೆ ಟೀ ಸಾಕು.
ನಿನ್ಗೇನು ಬೇಕು? ಟೀನಾ?
ನನಗೆ ಐಸ್ ಕ್ರೀಮ್.
ಅದು. ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಕ್ಯಾಂಟೀನಲ್ಲಿ ಕೆಲವು ವಸ್ತುಗಳು ಬೇಕಿತ್ತು. ಯಾರು ಹೇಳಿದ್ದು?
ಹಾಂ,
JP.
ಸರಿ ಮಾಡ್ಕೋ ಅದನ್ನ.
ಅದು ಹೇಗಾಗುತ್ತೆ? ಆಲ್ರೆಡಿ ನಡೀತಾ ಇರೋ ಬಿಸ್ನೆಸ್ಸಲ್ಲಿ ಅರ್ಧ ಶೇರ್ ಕೊಡಲ್ಲ ಅಂದ್ರೆ ಇವಾಗ?
ಈ ಕಲರ್ ಚೆನ್ನಾಗಿದೆ ಅಲ್ವಾ?
ಅದೇ ಈ ಕಲರ್ ಇಷ್ಟ ಆಯ್ತಾ?
ಹಾಂ JP, ಚೆನ್ನಾಗಿದ್ಯಾ?
ಹಾಂ ಮಗ,
ಏನೋ ಹೀಗೆ ಮೋಸ ಮಾಡ್ಬಿಟ್ಟೆ.
ಲೇ ಅದಲ್ಲ ಕಣೋ.
ನೆನ್ನೆ ಸಿಗೋಣ ಅಂತ ಸಿಗ್ಲಿಲ್ಲ, ಫೋನ್ ಮಾಡಿದ್ರೆ ಎತ್ತಲೂ ಇಲ್ಲ.
ಅದರಲ್ಲಿ ಇವ್ರ ತಪ್ಪು ಏನೂ ಇಲ್ಲ. ಫೋನ್ ನಾನೇ ತಗೊಂಡಿದ್ದು. ನೆಕ್ಸ್ಟ್ ಟೈಮ್ ನೀವು ನಮ್ಮ ಕಂಪನಿಗೆ ಡೈರೆಕ್ಟಾಗಿ ಕಾಲ್ ಮಾಡಿ. ನಿಮ್ಮ ಮನೇಲಿ ಸಮಸ್ಯೆ ಇಲ್ಲದೆ ಇರಬಹುದು, ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ಮೇಲೆ ಕಂಪನಿಗೆ JPನ ನೋಡ್ಬೇಡಿ.
ಅಯ್ಯೋ ಇಲ್ಲ, ನಾನು ಹಾಗೆ ಅನ್ಕೊಂಡಿಲ್ಲ.
ಲವ್, ನೀನು ಹೊರಡು, ನಾನು ನೋಡ್ಕೋತೀನಿ.
ಸರಿ.
ಏನೇ ಸಿತಾರೆ ಇದು, ತುಂಬ ಎಮೋಷ್ನಲ್ ಆಗ್ಬಿಟ್ಟ ನೋಡ್ದಾ? ಬಾ ನೀನ್ ಬಾ.
JP,
ಈ ಐಸ್ ಕ್ರೀಮ್ ಚೆನ್ನಾಗಿರತ್ತೆ ನೋಡು.
ಹಾ ಲಾರೆನ್ಸ್,
ಈ ಫ್ಲೇವರ್
ಸರಿ.
JP,
ತಗೊಳ್ಳೋಣ?
ಇಷ್ಟು ದಿನ ಎಲ್ಲಿದ್ಯೋ ನೀನು?
ಬೇಡ ಅದು.
ನನಗೆ ತುಂಬ ಇಷ್ಟ.
ಹೌದು,
ನಿಂಗೆ ಯಾವ್ದು ಬೇಕೋ ನೀನು ತಗೋ.
ನೀನೇನೋ ಇಲ್ಲಿ?
ನೀವು ಲಾರೆನ್ಸ್ ತಾನೇ?
ಹಾಂ, ಅದನ್ನ ಹೇಳ್ತೀನಿ.
ಇಷ್ಟು ದಿನ ಎಲ್ಲಿದ್ರಿ ನೀವು?
ಏನೋ ಇದು, ಏನಿದು ಅವತಾರ?
ಅದರ ಬಗ್ಗೆ ನಾವು ಸ್ವಲ್ಪ ಆ ಕಡೆ ಹೋಗಿ ಮಾತಾಡೋಣ.
ಹಾಂ
ಎಷ್ಟೊತ್ತಾಯ್ತು ಟೀ ಆರ್ಡ್ರ್ ಮಾಡಿ, ಇನ್ನೂ
ಬಾ.
ಬಿಡಮ್ಮ, ಬರುತ್ತೆ.
ತಂದ್ಕೊಟ್ಟಿಲ್ಲ.
ಮಗಳೇ, ನಿನ್ ಹೆಸರೇನು? ಮರ್ಲಿನ್.
ಲಾರೆನ್ಸ್, ನಿನಗೆ ಗೊತ್ತು ತಾನೆ, ಎಲ್ಲ ಭಾಗ್ಯನೂ ದೇವ್ರು ಕೊಟ್ಟರು.
ಚೆನ್ನಾಗಿದ್ಯಮ್ಮ? ಏನು ಓದ್ತಾ ಇದ್ಯಾ? ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಮ್ಮ.
ಆದರೆ ಅದೆಲ್ಲ ತುಂಬ ದಿನ ಇರಲಿಲ್ಲ.
ಸರಿ, ಬರ್ತೀನಿ.
ಯಾರತ್ರ ಹೇಳಿನೂ ಪ್ರಯೋಜನ ಇಲ್ಲ. ಎಲ್ಲದಕ್ಕೂ ಕಾರಣ ನಾನು ಮಾತ್ರನೇ.
ಓ, ಇನ್ನ ಬೆಳಗ್ಗೆ ಆಗ್ಲಿಲ್ಲ, ಆಗ್ಲೇ ಕುಡಿಯಕ್ ಸ್ಟಾರ್ಟ್ ಮಾಡ್ದಾ?
ನೀನು ಪೂಜೆ ಮಾಡ್ಕೋ, ನೀನು ಕೆಲಸ ಮಾಡ್ಕೊಳ್ಳೋದಕ್ಕೂ ನನಗೂ ಏನು ಸಂಬಂಧ? ಯಾವತ್ತಾದ್ರೂ ಬೇಡ ಅಂತ ಹೇಳಿದ್ದೀನಾ?
ಸತ್ಯ ನಾಶ ಆಗೋಗೋ, ಹಾಳಾಗೋಗೋ.
ಒಂದು ನಿಮಿಷ ನಿಂತ್ಕೋ.
ಏನೋ
ಮಗಳಲ್ಲಿ
ಕುಡ್ದು ಕುಡ್ದು ನಿನ್ ಜ್ಞಾಪಕ ಶಕ್ತಿ ಎಲ್ಲ ಹೋಯ್ತಾ? ನೀನೇ ನಿಮ್ಮತ್ರ ತಾನೇ ಹೇಳ್ದೆ ಸ್ಟಡಿ ಟೂರ್ಗೇನೋ ಹೋಗ್ಬೇಕಂತ.
ಏನಂದೆ? ಯಾರ ಹತ್ರ ಹೇಳಿದ್ಲು? ನನ್ನ ಹತ್ರನೇ ಬಂದು ಸುಳ್ಳು ಹೇಳ್ತಾ ಇದ್ಯಾ?
ಹಾಗಿದ್ರೆ ನಾನೇ ಇಲ್ಲಿಂದ ಹೊರಟೋಗ್ತೀನಿ.
ಏನೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಯಾ? ಸತ್ತೋಗಿರೋ ನಿಮ್ಮ ಅಪ್ಪ ಬಂದು ನೀನು ನೋಡ್ಕೋತಾರೆ ಅನ್ಕೊಂಡಿದ್ಯಾ? ಹೋಗೆ ಹೊರಗೆ ಹೋಗೆ, ಎಲ್ಲಾದ್ರೂ ಹೋಗಿ ಸಾಯಿ. ಅವತ್ತು ಕುಡಿದು ಗಾಡಿ ಓಡಿಸ್ಕೊಂಡು ಹೋಗಿದ್ದಕ್ಕೇನೆ ಒಂದು ಆಕ್ಸಿಡೆಂಟ್ ಆಯ್ತು. ಈ ಪರಿಸ್ಥಿತಿ ಬಂದ್ಬಿಡ್ತು. ಕುಡ್ದು ಕುಡ್ದು ಎಲ್ಲ ಹಾಳು ಮಾಡಿದೆ. ಆದ್ರೂ ಇವಳು ನನ್ನ ಜೊತೆನೇ ಇದ್ದಾಳೆ. ಆಮೇಲೆ ಈಗ ಈ ಕ್ಯಾಂಟೀನ್ ನೋಡ್ಕೊಳ್ತಾ ಇರೋದ್ರಿಂದ ಹೆಂಗೋ ಜೀವನ ನಡೀತಿದೆ. ಎಲ್ಲ ಅದು ನಿನ್ನ ಬಗ್ಗೆ ಏನು ಕೇಳದೆ ಇದ್ದಿದ್ದು ಎಲ್ಲ ನನಗೆ ಗೊತ್ತಿರೋದ್ರಿಂದಾನೆ.
ನಡೆದಿದ್ದೆಲ್ಲ ಮರಿಬೇಕು ಅನ್ಕೊಂಡಿದ್ದೀನಿ. ರೋಶ್ನಿ ಪ್ರಾರ್ಥನೆನೇ ನಾನು ವಾಪಸ್ ಬರೋದಕ್ಕೆ ಕಾರಣ. ನಾನು ಚರ್ಚಿಗೆ ಹೋಗಿ ಫಾದರ್ನ ನೋಡಬೇಕು.
ಹ್ಞೂ, ಸಿಗೋಣ.
ಬರ್ತೀನೋ? ಹ್ಞೂ.
ಎಲ್ಲರನ್ನೂ ಕಾಪಾಡು ಓ ಯೇಸುವೆ.
ಆಮೇ.
ಆಮೇನ್.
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 ದೇವರ ವಿಧಿಲಿಖಿತ ಹಾಗೇನೆ.
ಹ್ಮ್
ಒಳ್ಳೇದು ಅನ್ಸಿದ್ರೆ ಅವರು ಯಾವುದೇ ವಿಷಯ ಆದರೂ ಮಾಡ್ತಾರೆ, ಅದೆಲ್ಲ ಒಳ್ಳೇದಾಗೆ ನಡೆಯುತ್ತೆ.
ಹ್ಮ್
ದೇವರ ಹತ್ರ ಎಲ್ಲರ ಹತ್ರನೂ ನಮಗೆ ಬೇಕಾಗಿರೋ ಎಲ್ಲದನ್ನೂ ಕೇಳ್ಕೊಂಡಾಯ್ತು. ತಾನು ಬೆಳೆದಿರೋದನ್ನ ಎಲ್ಲಾನೂ ನಷ್ಟ ಮಾಡಿಕೊಂಡು ಕೈಯಲ್ಲಿ ಏನೂ ಇಲ್ಲದೆ ಅವರಪ್ಪನ ಹತ್ರ ಬರೀ ಕೈಯಲ್ಲಿ ವಾಪಸ್ ಬಂದಾಗ ಅಪ್ಪ ಅವನಿಗೇನು ಮಾಡ್ದ ಗೊತ್ತಾ? ಎಲ್ಲಾರನ್ನೂ ಕರೆದು ತುಂಬ ಹೆಮ್ಮೆಯಿಂದ ಅವನನ್ನ ಅದ್ದೂರಿಯಿಂದ ಸ್ವಾಗತಿಸಿದ್ರು. ಕಳ್ಕೊಂಡಿದ್ದನ್ನ ವಾಪಸ್ ಪಡ್ಕೊಳ್ಳೋದಕ್ಕಿಂತ ಒಳ್ಳೆ ವಿಷಯ ಬೇರೆ ಯಾವುದೂ ಇಲ್ಲ. ಲಾರೆನ್ಸ್, ಇನ್ನು ಮುಂದೆ ನೀನು ಹಿಂದೆ ತಿರುಗಿ ನೋಡಬಾರ್ದು.
ಹ್ಞೂ.
ಮುಂದೆ ಸಾಗೋದಕ್ಕೆ ದೇವರು ನಮಗೆ ಈ ಜೀವನನ ಕೊಟ್ಟಿದ್ದಾರೆ. ನಂಬಿಕೆ ಎಲ್ಲಾನೂ ಸರಿ ಮಾಡುತ್ತೆ. ನೀವು ಅನ್ಕೊಳ್ಳೋ ಎಲ್ಲ ವಿಷಯಗಳು ನಡೆಯುತ್ತೆ. ಸ್ನೇಹ ಎಲ್ಲಾನೂ ಈಸಿ ಮಾಡುತ್ತೆ. ಆದರೂ ಇದರಲ್ಲಿ ಯಾವ್ದು ದೊಡ್ಡದು ಅಂತ ಕೇಳಿದ್ರೆ ಸ್ನೇಹನೇ ಅಂತ ಬೈಬಲ್ ತುಂಬ ಜಾಗದಲ್ಲಿ ಹೇಳುತ್ತೆ. ಸ್ನೇಹನ ಅತಿಯಾಗಿ ನಂಬಿದವರು ಸ್ನೇಹದಿಂದನೇ ಎಲ್ಲಾನೂ ಗೆಲ್ತಾರೆ. ಲಾರೆನ್ಸ್, ಎಲ್ಲ ಕಾರ್ಯಗಳಲ್ಲೂ ನೀನು ಯಾವಾಗಲೂ ಹಿಂದೆ ಉಳಿದಿದ್ದೆ. ಹೀಗಿದ್ರೂ ನಿನ್ನ ನಮಗೆ ವಾಪಸ್ ಕೊಟ್ಟಿದ್ದಾರೆ. ದೇವ್ರು ತುಂಬ ದೊಡ್ಡವನು. ನೀನು ಇವ್ರನ್ನ ಕರ್ಕೊಂಡು ಹೋಗಿ ನಿಮ್ಮ ಕುಟುಂಬನ ಒಂದು ಸ್ವರ್ಗದ ಹಾಗೆ ಮಾಡ್ಕೋ. ದೇವರ ಆಶೀರ್ವಾದ ನಿಮ್ಮೇಲೆ ಯಾವಾಗಲೂ ಇರುತ್ತೆ.
ಆಮೇನ್.
ಹಾಂ, ಸರಿ ಫಾದರ್.
ಸರಿ ಫಾದರ್.
<laughs> ಖಂಡಿತ ಖಂಡಿತ ಮಾಡ್ತೀನಿ.
ಅಪ್ಪ ಏಮಾರ್ಸಲ್ಲ ಅಲ್ವಾ?
<laughs> ಅಮ್ಮ,
ಹ್ಮ್,
ನಾವು ಸ್ವಲ್ಪ ಹೊರಗೋಗ್ತಿದ್ದೀವಿ, ನೀವು ಬರ್ತೀರಾ?
ಆಯ್ತಪ್ಪ. ಇಲ್ಲ ಮಗ, ನೀವೆಲ್ಲ ಹೋಗ್ಬನ್ನಿ.
ಓ ಸರಿ, ಬಮ್ಮ.
ಅಮ್ಮ, ನಾವು ಬರ್ಬೇಕಾದ್ರೆ ನಿನ್ ಫೇವ್ರೆಟ್ ಕ್ಯಾರೆಟ್ ಹಲ್ವಾ ತರ್ತೀವಿ. ಓಕೆ.
ಅಜ್ಜಿ, ನಾವು ಹೋಗಿ ಬರ್ತೀವಿ.
ಹೋಗ್ಬಾ ನನ್ ಬಂಗಾರಿ. ಹೋಗ್ಬಾ ಅಮ್ಮ. ಟಾಟಾ.
ಬಾಯ್.
ಜೀಸಸ್.
Hello.
Hello Lawrence.
Mister Dinan, ನಿಮ್ ಧ್ವನಿ ಕೇಳೋದೇ ನನಗೆ ಮಹಾಭಾಗ್ಯ.
ಹೇಗಿದ್ದೀರಾ?
<laughs> ಈಗ ಎಲ್ಲಿದ್ದೀರಾ?
ದಿನನ್ ಅಂಕಲ್.
ನಾನು ಬ್ಯಾಂಕಲ್ಲಿ. ಹೌದು, ಮತ್ತೇನು ವಿಶೇಷ?
ಪಪ್ಪ, ಅಂಕಲ್ ಹತ್ರ ಹೇಳಿ ನಾವು ಬೆಟ್ಟ ಮೇಲೆ ಹೋಗಿ ನೋಡೋಣ ಅಂತ.
ಅದು ದಿನನ್, ಒಂದು ಕೆಲಸ ಮಾಡು, ನಾವು ಸಂಜೆ 5 ಗಂಟೆಗೆ ಬೆಟ್ಟದ ಮೇಲೆ ಸಿಗೋಣ.
ಹಾಂ ಹೇಳಿ. ಏನು? ಹಾಂ, 5 ಗಂಟೆಗೆ. ಸರಿ, ಟ್ರೈ ಮಾಡ್ತೀನಿ. Okay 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 okay, ಸರಿ, ಬಾಯ್.
Okay okay okay, bye. <laughs> ಸರಿ. <laughs>
Hi Merlin, ಹೇಗಿದೆಯಾ ಮಗು?
Hi uncle.
How are you? Fine?
Full fine.
ಹ್ಯಾಪಿನಾ? ತಗೋ, ನಿನಗೆ ಇಷ್ಟವಾಗಿರೋದು.
Thank you uncle.
ಓಕೆಮ್ಮ. ನಿಮ್ಮಪ್ಪ ಅಮ್ಮ ಹ್ಯಾಪಿ ಆಗಿದ್ದಾರಾ? ನೀನು ಹ್ಯಾಪಿ ತಾನೆ? ಹಾಗಿದ್ರೆ ಓಕೆ, ನೀನು ತಿಂತಾ ಇರು, ನಾನು ಅವ್ರನ್ನ ಮಾತಾಡ್ಸ್ಕೊಂಬರ್ತೀನಿ.
Hi Dinan, glad to meet you.
Glad to meet Lawrence.
ನಿಮ್ಮ ಬಗ್ಗೆ ಒಂದು ವಿಷಯ ಕೇಳ್ಪಟ್ಟೆ, ಮೆರ್ಲಿನೂ ರೋಶ್ನಿನೂ ಹೇಳಿದ್ರು. ನೇರವಾಗಿ ನೋಡೋದಕ್ಕೆ ಇವಾಗ ಅದೃಷ್ಟ ಸಿಕ್ಕಿದೆ, ಸಂತೋಷ.
ನನಗೂ ಅಷ್ಟೇ.
<laughs> ನನ್ನ ಬಗ್ಗೆ ಏನು ಒಳ್ಳೇದಾಗಿ ನೀವು ಕೇಳ್ಪಟ್ಟಿರಲ್ಲ. <laughs>
ಹೇ, ನನಗೆ ಎಲ್ಲರ ಬಗ್ಗೆನೂ ಒಳ್ಳೆ ಅಭಿಪ್ರಾಯನೇ ಇದೆ. ಯಾವಾಗಲೂ ಒಬ್ಬರ ಹತ್ರ ಇರೋ ಒಳ್ಳೆತನ ಮಾತ್ರ ನಾನು ನೋಡ್ತೀನಿ.
ಓಕೆ, ನೀವು ಫ್ರೀಯಾಗಿದ್ರೆ ಹೋಗಿ ಟೀ ಕುಡಿಯೋಣ.
ಖಂಡಿತ ಕುಡಿತೀನಿ, ಆದರೆ ಇನ್ನೊಂದು ದಿನ. ಈಗ ಸ್ವಲ್ಪ ಕೆಲಸ ಇದೆ. ಹೇಗಿದ್ರು ನಿಮ್ಮನ್ನು ಒಂದ್ಸರಿ ನೋಡಿದ್ನಲ್ಲ, ಅದಕ್ಕೇನೆ ನಾನು ಬಂದಿದ್ದು.
ಹಾಂ ಸರಿ, ನಾನು ಬಲವಂತ ಮಾಡಲ್ಲ, ಇನ್ನೊಂದು ದಿವಸ ಸಿಗೋಣ.
ಹಾಂ ಸರಿ.
<laughs> ಸರಿ.
ಹ್ಮ್.
<laughs> ಹೇ ದಿನನ್, ಹೀಗೆ ಒಬ್ಬರೇ ಇದ್ರೆ ಸಾಕಾ?
ಓ ಸಾರಿ, ನಾನು ಆ ವಿಷಯನ ಹೇಳಬೇಕು ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಸಂಡೇ ನನಗೆ ನಿಶ್ಚಿತಾರ್ಥ ಇದೆ.
ಆ ಹಾಗಾದ್ರೆ ನಾವು ಕೇಳಿಲ್ಲ ಅಂದ್ರೆ ನಮ್ಗೆ ಹೇಳ್ತಿರ್ಲಿಲ್ವಾ?
ಹಾ,
ಹೇ, ಖಂಡಿತವಾಗ್ಲೂ ಇಲ್ಲ, ನಿಮ್ಮನ್ನೆಲ್ಲ ಮರೆಯೋಕ್ಕಾಗಲ್ವಲ್ಲ. ನೋಡಿ, ಈಗ ನಿಮ್ಮೆಲ್ರೂ ನಿಶ್ಚಿತಾರ್ಥಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
<laughs> ಓಕೆ.
ಓಕೆ, ಸರಿ.
ಓಕೆ ಸರಿ.
ಮಗಳೇ, ಅದೇ ಒಂದು ಸರ್ಪ್ರೈಸ್ ನ್ಯೂಸ್ ಇದೆ.
ಏನು?
ನೆಕ್ಸ್ಟ್ ಸಂಡೇ ನನ್ನ ಎಂಗೇಜ್ಮೆಂಟು.
ಏ,
ಮತ್ತೆ ಅಪ್ಪ ಅಮ್ಮನ ಜೊತೆ ನೀನು ಬರಲೇಬೇಕು.
ಖಂಡಿತ ಬರ್ತೀವಿ.
ಶೋರ್? ಮತ್ತೆ ಅಲ್ಲಿ ಸಿಗ್ತೀನಿ.
ಶೋರ್.
ಹಾಂ ಸರಿಮ್ಮ.
ಹ್ಮ್.